ಗೆಳೆಯರೇ, ಕೃಷಿ ಮಾಸ್ಟರ್ಗೆ ಸ್ವಾಗತ. ಗೆಳೆಯರೇ, ಹಣ್ಣು ಮೆಣಸಿನಕಾಯಿ ಅರೆದ ಮೇಲೆ ಯಾವ ಔಷಧಗಳು ಸ್ಪ್ರೇ ಮಾಡಬೇಕು ಮತ್ತು ಗಿಡಕ್ಕೆ ಅವುಗಳ ಉಪಯೋಗಗಳೇನು ಅಂತ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಗೆಳೆಯರೇ, ಹಣ್ಣು ಮೆಣಸಿನಕಾಯಿ ಅರಿದ ಮೇಲೆ ಗಿಡಕ್ಕೆ ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಗಿರುತ್ತದೆ. ಅದು ಯಾವ ರೀತಿ ಅಂದರೆ, ಕಾಯಿ ಗಿಡದಿಂದ ಕಿತ್ತಿದಾಗ ಆ ಭಾಗದಲ್ಲಿ ಚಿಕ್ಕದಾದ ಇಂಜುರಿ ಆಗಿರುತ್ತದೆ. ಹಾಗೆ ಕಾಯಿ ಕೀಳುವ ಸಂದರ್ಭದಲ್ಲಿ ಗಿಡದ ಕೊಂಬೆಗಳು ಮುರಿದಿರುತ್ತವೆ ಗೆಳೆಯರೆ, ಮುರಿದೋಗಿರ್ತವೆ. ಇದರಿಂದ ಗಿಡಕ್ಕೆ ಡ್ಯಾಮೇಜ್ ಆಗಿರುತ್ತದೆ. ಗೆಳೆಯರೆ, ಈ ಡ್ಯಾಮೇಜ್ ಆದ ಭಾಗದಲ್ಲಿ ಬ್ಯಾಕ್ಟೀರಿಯಾ ಅಥವಾ ಶಿಲೀಂಧ್ರ ಅಂದರೆ ಫಂಗಸ್ ಅಟ್ಯಾಕ್ ಮಾಡೋ ಸಾಧ್ಯತೆ ಇರುತ್ತೆ. ಅಟ್ಯಾಕ್ ಮಾಡಿ ಗಿಡದ ಹೆಲ್ತನ್ನು ಹಾಳು ಮಾಡುವ ಸಾಧ್ಯತೆ ಕೂಡ ಇರುತ್ತದೆ. ಅದಕ್ಕಾಗಿ ಹಣ್ಣುಗಾಯಿ ಅರಿದ 2 ದಿನದೊಳಗೆ ಈ ಕಾಂಬಿನೇಷನ್ ಔಷಧಗಳನ್ನು ಸ್ಪ್ರೇ ಮಾಡಬೇಕು ಗೆಳೆಯರೆ. ಗೆಳೆಯರೇ, ನಮ್ಮ ಔಷಧಗಳ ಕಾಂಬಿನೇಷನ್ನಲ್ಲಿ ಮೊದಲನೇದು ಬಂದು Blitax. ಇದರೊಳಗೆ ಕಾಪರ್ ಆಕ್ಸಿಕ್ಲೋರೈಡ್ ಎಂಬ ರಾಸಾಯನಿಕ ಇರುತ್ತದೆ. ಇದೊಂದು ಫಂಗಿಸೈಡ್ ಅಂದರೆ ಶಿಲೇಂಧ್ರನಾಶಕ. ಇದು ಕಾಯಿ ಅರಿದ ಮತ್ತು ಕೊಂಬೆ ಮುರಿದ ಭಾಗಗಳಲ್ಲಿ ಯಾವುದೇ ಶಿಲೇಂಧ್ರ ಅಟ್ಯಾಕ್ ಮಾಡದಂತೆ ಮತ್ತು ಫಂಗಸ್ ಡೆವಲಪ್ ಆಗದಂತೆ ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ. ಇದು ಅಡಿಷ್ನಲ್ ಆಗಿ ಕಾಯಿ ಕೊಳೆ, ಕಾಂಡ ಕೊಳೆ, ಎಲೆ ಚುಕ್ಕೆ ರೋಗ, ಲೇಟ್ ಆ್ಯಂಡ್ ಅರ್ಲಿ ಬ್ಲೈಟ್ ಡಿಸೀಸನ್ನು ಸಹ ಕಂಟ್ರೋಲ್ ಮಾಡುತ್ತದೆ. ಇದು ಎಕರೆಗೆ 500 ಗ್ರಾಮ್ ಅಂದರೆ ಅರ್ಧ ಕೆಜಿ ಬಳಸಬೇಕು ಗೆಳೆಯರೆ. ಗೆಳೆಯರೇ, ನಮ್ಮ ಕಾಂಬಿನೇಷನ್ನಲ್ಲಿ ಎರಡನೇದು ಬಂದು ಏರಿಸ್ ಅವರ plantomycin. ಇದೊಂದು ಬ್ಯಾಕ್ಟೀರಿಯಾ ನಾಶಕ. ಇದು ಗಿಡಕ್ಕೆ ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತದೆ. ಇದು ಕಾಯಿ ಅರಿದ ಮತ್ತು ಕೊಂಬೆಗಳು ಮುರಿದ ಭಾಗಗಳಲ್ಲಿ ಬ್ಯಾಕ್ಟೀರಿಯಾ ಡೆವಲಪ್ ಆಗದಂತೆ ತಡೆಯುತ್ತದೆ. ಇದು ಗಿಡ ಡ್ಯಾಮೇಜ್ ಆದ ಭಾಗಗಳಲ್ಲಿ ಶಿಲೀಂಧ್ರ ಅಭಿವೃದ್ಧಿ ಆಗದಂತೆ ಗಿಡಕ್ಕೆ ಪ್ರೊಟೆಕ್ಷನ್ ಕೊಡುತ್ತದೆ. ಇದು ಬ್ಯಾಕ್ಟೀರಿಯಾದಿಂದ ಬರುವ ಎಲ್ಲ ರೋಗಗಳಿಂದ ಗಿಡವನ್ನು ಪ್ರೊಟೆಕ್ಟ್ ಮಾಡುತ್ತದೆ ಮತ್ತು ರಕ್ಷಣೆ ಕೊಡುತ್ತದೆ. ಇದು ಎಕರೆಗೆ 100 ಗ್ರಾಂ ಬಳಸಬೇಕು ಗೆಳೆಯರೆ. ಗೆಳೆಯರೇ, ನಮ್ಮ ಕಾಂಬಿನೇಷನ್ನಲ್ಲಿ ಮೂರನೇದು ಬಂದು ಧನುಕ ಅವರ decide ಅಂತೇಳಿ. ಇದರೊಳಗೆ ಎಂಟೋಫೆನೋಪ್ರಾಕ್ಸ್ 6% ಮತ್ತು ಡೈಫೆನ್ಥ್ಯೂರಾನ್ 25% WG ರೂಪದಲ್ಲಿರುತ್ತದೆ. ಈ ಡೈಫೆನ್ಥ್ಯೂರಾನ್ ಅಂದರೆ ಪೆಗಾಸಿಸ್ ಗೆಳೆಯರೆ. ಗೆಳೆಯರೇ, ಹಣ್ಣು ಮೆಣಸಿನಕಾಯಿ ಅರಿದ ಮೇಲೆ ಹಸಿಕಾಯಿ ಮತ್ತು ಹಸಿರು ಗಿಡಕ್ಕೆ ಮೈಟ್ಸು, ಥ್ರಿಪ್ಸು ಮತ್ತು ಬಿಳೆ ದೋಮ ಅಟ್ಯಾಕ್ ಆಗುತ್ತದೆ. ಈ ಮೂರು ಕೀಟಗಳನ್ನು ಇದೊಂದೇ ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ ಮತ್ತು ಕಾಪು ಕಾಯಿ ಸೆಟ್ ಮಾಡಲು ಕೂಡ ಸಹಾಯ ಮಾಡುತ್ತದೆ. ಇದು ಎಕರೆಗೆ ಅರ್ಧ ಕೆಜಿ ಬಳಸಬೇಕು ಗೆಳೆಯರೆ. ಗೆಳೆಯರೆ, ನಾನು ಹಣ್ಣು ಮೆಣಸಿನಕಾಯಿ ಹರಿದ 2 ದಿನ ಆದಮೇಲೆ ಈ ಕಾಂಬಿನೇಷನ್ ಸ್ಪ್ರೇ ಮಾಡಿದ್ದೇನೆ. ಈ ಮೂರು ಔಷಧಿಗಳು ಎಕ್ಸಲೆಂಟ್ ಕಾಂಬಿನೇಷನ್ ಗೆಳೆಯರೆ. ಗೆಳೆಯರೇ, decide ಒಂದು ಬಕೆಟ್ನಲ್ಲಿ ಮತ್ತು ಕಾಪರ್ ಆಕ್ಸಿಕ್ಲೋರೈಡ್ ಅಥವಾ Blitax ಮತ್ತು plantomycin ಮತ್ತೊಂದು ಬಕೆಟ್ನಲ್ಲಿ ಮಿಕ್ಸ್ ಮಾಡಬೇಕು ಗೆಳೆಯರೆ. ಮಿಕ್ಸ್ ಮಾಡುವ ಮುಂದೆ ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಇವು ಕಲಿಯುತ್ತವೆ ಇಲ್ಲವೆಂದು ಚೆಕ್ ಮಾಡಿ. ನಾನು ಚೆಕ್ ಮಾಡಿದ್ದೇನೆ ಗೆಳೆಯರೆ.